Hi, hello everyone, ಹೇಗಿದ್ದೀರಾ? ಇವತ್ತೊಂದು ಒಳ್ಳೆ ವ್ಲಾಗ್ ತಂದಿದ್ದೀನಿ, ನಿಮಗೆಲ್ಲರಿಗೂ ಬಹುಶಃ ಇಷ್ಟ ಆಗುತ್ತೆ. ಇದು ದೇವರಿಗೆ ಸಂಬಂಧಪಟ್ಟಿದ್ದು ನಾನು ಈ ವಿಡಿಯೋ ತಂದಿದ್ದೀನಿ. ಇದು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ, ಬಳೆಪೇಟೆ. ಮೆಜೆಸ್ಟಿಕ್ ಆದರೆ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ಎದುರಿಗೆ ಆಪೋಸಿಟ್ ರೋಡಲ್ಲಿ ಡೌನಲ್ಲೇ ಇದೆ ಇದು ದೇವಸ್ಥಾನ. ಯಾರು ಕೇಳಿದ್ರು ಸಹ ಹೇಳ್ತಾರೆ, ಪ್ರಸಿದ್ಧವಾದ ದೇವಸ್ಥಾನ. ಇವತ್ತು ಕಲ್ಯಾಣ ಸೇವೆ ಮಾಡಿಸ್ತಾ ಇದ್ದೀರಿ. ನಮ್ಮ ಅಣ್ಣನ ಮಗಳು, ನಮ್ಮ ಅಣ್ಣನ ಅಳಿಯ ಇಬ್ಬರು ಕೂತು ಕಲ್ಯಾಣ ಸೇವೆ ಮಾಡಿಸ್ತಿದ್ದಾರೆ. ನವ ದಂಪತಿಗಳು ಎಷ್ಟು ಚೆಂದ ಇದ್ದಾರೆ ನೋಡಿ, ಲಕ್ಷ್ಮೀ ನಾರಾಯಣ ಇದ್ದಂಗೆ ಇದ್ದಾರೆ ಅವರು. ಜನಗಳೆಲ್ಲರೂ ಬಂದು ಇಲ್ಲಿ ದೇವರ ಸೇವೆ ಮಾಡೋದನ್ನು ನೋಡೋದಕ್ಕೆ ಬಂದಿದ್ದಾರೆ, ಕಣ್ಣು ತುಂಬಿಸ್ಕೊಳ್ಳೋದಕ್ಕೆ ಬಂದಿದ್ದಾರೆ ಎಲ್ಲರೂ. ಇಲ್ಲಿ ನೋಡಿ, ದೇವರಿಗೆ ಪಟ್ಟ ಕಟ್ತಿದ್ದಾರೆ, ಬಾಸಿಂಗ ಅಂತಾರಲ್ಲ, ಬಾಸಿಂಗ ಕಟ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ದೇವರ ಅಲಂಕಾರ ಆಗಿರ್ಬೋದು, ದೇವರಿಗೆ ಹಾಕಿರೋ ಹೂವು ಪ್ರತಿಯೊಂದೂ ಸಹ ಎಷ್ಟು ಕಣ್ಣು ಕೋರೈಸುತ್ತೆ ಅಂದರೆ ನಿಜವಾಗ್ಲೂ ಭಾಳ ಖುಷಿಯಾಗತ್ತೆ. ಅಮ್ಮನವ್ರಿಗೂ ಸಹ ಬಾಸಿಂಗ ಕಟ್ತಾ ಇದ್ದಾರೆ. ಬಾಸಿಂಗ ಕಟ್ಟಿ ಅದು ನೋಡಿ ಎಷ್ಟು ಚೆನ್ನಾಗಿ ಅಮ್ಮನವರು ಸಹ ಎಷ್ಟು ಒಡವೆ ಭರಿತವಾಗಿ ಪಟ್ಟೆ ಪೀತಾಂಬರವನ್ನು ತೊಟ್ಟು ಎಷ್ಟು ಚೆನ್ನಾಗಿ ದೇವರು ಕಾಣಿಸ್ತಾ ಇದೆ. ಅಲಂಕಾರ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ನವ ದಂಪತಿಗಳು ಇಬ್ಬರೂ ಸಹ ಆನಂದವಾಗಿ ಖುಷಿ ಖುಷಿಯಾಗಿ ಅವರು ದೇವರ ಸೇವೆ ಮಾಡೋಕ್ಕೆ ಅಂತ ಕೂತಿದ್ದಾರೆ. ಜನಗಳು ಸಹ ಕಾತರದಿಂದ ಆ ದೇವರ ಕಲ್ಯಾಣ ಸೇವೆ ಮಾಡೋದನ್ನು ನೋಡೋದಕ್ಕೆ ಎಲ್ಲೋ ಕಣ್ಣು ತುಂಬಿಸ್ಕೊಳ್ಳೋದಕ್ಕೆ ಸಹ ಎಲ್ಲರೂ ಕಾತರವಾಗಿ ನಿಂತಿದ್ದಾರೆ. ಈಗ ಬಾಸಿಂಗ ಕಟ್ಟಿದಾಯಿತು, ಈಗ ಮಂಗಳಾರತಿ ಮಾಡ್ತಿದ್ದಾರೆ. ಒಂದೊಂದು ಶಾಸ್ತ್ರಕ್ಕೂ ಒಂದೊಂದು ಮಂಗಳಾರತಿಯನ್ನು ಮಾಡ್ತಾರೆ. ಎಷ್ಟು ಆನಂದವಾಗಿದೆ. ಅಮ್ಮನವರು ನೋಡಿ ಇಬ್ಬರೂ, ಲಕ್ಷ್ಮೀ ಭೂದೇವಿ ಶ್ರೀದೇವಿನೂ ಸಹ ಇಬ್ರಿಗೂ ಸಹ ಇದೆ. ಲಕ್ಷ್ಮೀನಾರಾಯಣ ಸಮೇತವಾಗಿ ಅಮ್ಮನವರಿಗೆ ಪಟ್ಟೆ ಪೀತಾಂಬರನ್ನು ಹಾಕಿ ಅಲಂಕಾರ ಮಾಡಿದ್ದಾರೆ. ನವ ದಂಪತಿಗಳು ಇಬ್ಬರೂ ಸಹ ಚೆನ್ನಾಗಿ ಖುಷಿ ಖುಷಿಯಾಗಿದ್ದಾರೆ. ಅವರ ಅತ್ತೆ ಆಗಿರ್ಬೋದು, ಅವರು ತಾಯಿ ಆಗಿರ್ಬೋದು, ನಮ್ಮ ಅಣ್ಣನ ಮಗಳು. ನಿಜವಾಗ್ಲೂ ನಾವು ಅಷ್ಟು ಆನಂದವಾಗಿ ಎಲ್ಲರೂ ನೋಡಿ ಎಷ್ಟು ನಗುಮುಖ ಇದೆ. ಎಲ್ಲರಿಗೂ ಖುಷಿ ಅಲ್ವಾ ದೇವ್ರ ಕೆಲಸ ಅಂದರೆ, ಎಲ್ಲರಿಗೂ ಆನಂದ, ಪ್ರತಿಯೊಬ್ರಿಗೂ ಮನಸ್ಸಿಗೆ ಆಹ್ಲಾದವಾಗಿರುತ್ತೆ. ವೈಕುಂಠನೇ ಧರೆಗೆ ಇಳಿದು ಬಂದಂಗೆ ಆ ಭಾಸ ಆಗತ್ತೆ. ನೋಡಿ, ನವದಂಪತಿಗಳು ಇಬ್ಬರೂ ದೇವರಿಗೆ ಜೀರಿಗೆ ಬೆಲ್ಲ ಹಾಕ್ತಾರಲ್ಲ ಶಾಸ್ತ್ರದಲ್ಲಿ, ಗಂಡು ಹೆಣ್ಣು ಇಬ್ರಿಗೂ ಜೀರಿಗೆ ಬೆಲ್ಲನ ಪರದೆ ಎಳೆದು ಜೀರಿಗೆ ಬೆಲ್ಲ ಜಾರಿದಾಗ ನೀ ನನ್ನ ಸತಿ ಅಂತ ಒಂದು ಹಾಡೇ ಇದೆ. ಆ ನಾರಾಯಣ, ಲಕ್ಷ್ಮೀ ನಾರಾಯಣ, ನಿಜವಾಗ್ಲೂ ಆ ದೇವರು ಆ ಶಾಸ್ತ್ರಗಳನ್ನೆಲ್ಲ ದೇವರು ನಾವು ಮಾಡಿಸ್ತೀರಿ ಅಂದರೆ ಅದು ಎಷ್ಟು ಖುಷಿಯಾಗತ್ತೆ. ಜೀರಿಗೆ ಬೆಲ್ಲನ ಆ ನವ ದಂಪತಿಗಳ ಕೈಯಲ್ಲಿ ಕೊಟ್ಟು ಅದನ್ನು ಅವರು ದೇವರಿಗೆ ಅರ್ಪಿಸಿ ದೇವರೇನೇ ಅಮ್ಮನವ್ರಿಗೆ ಹಾಕೋ ಥರ ಅದನ್ನೆಲ್ಲ ಒಂದು ಕಲ್ಪನೆಯಲ್ಲಿ ನಾವು ಆನಂದ ತುಂಬಿಸ್ಕೊಳ್ತೀರಿ. ಎಷ್ಟು ಖುಷಿಯಾಗಿದೆ. ಪರದೆ ಅಡ್ಡ ಇಟ್ಟಿದ್ದಾರೆ ನರಸಿಂಹಸ್ವಾಮಿಗೂ ಅಮ್ಮನವ್ರಿಗಿಬ್ರಿಗೂ ಪರದೆ ಇಟ್ಟಿದ್ದಾರೆ. ಇವರು ಕಾತರದಿಂದ ಕಾಯ್ತಾ ಇದ್ದಾರೆ. ಅದನ್ನು ಜೀರಿಗೆ ಬೆಲ್ಲನ ದೇವರಿಗೆ ಅರ್ಪಿಸಿ ಆ ದೇವರು ತಂದು ಆ ದೇವಿ ಅಮ್ಮನವ್ರಿಗೆ ಇಬ್ರಿಗೂ ಆ ಜೀರಿಗೆ ಬೆಲ್ಲ ಜಾರದನ್ನು ನೋಡೋದಕ್ಕೆ, ಕಣ್ ತುಂಬಿಸ್ಕೊಳ್ಳೋದಕ್ಕೆ ಎಲ್ಲರೂ ಕಾತರವಾಗಿದ್ದಾರೆ. ಇವಾಗ ನೋಡಿ, ಅದು ದೇವ್ರಿಗೆ ಆ ಜೀರಿಗೆ ಬೆಲ್ಲನ ಅಮ್ಮನವ್ರ ಕೈಯಿಂದ ಲಕ್ಷ್ಮೀನಾರಾಯಣ ಸ್ವಾಮಿಗೆ ಅದನ್ನು ಹಾಕ್ತಾರೆ. ಹೇಗೆ ನೋಡಿ, ಈಗ ನರಸಿಂಹಸ್ವಾಮಿಗೆ ಅಮ್ಮನವ್ರ ಕೈಯಿಂದ ಹಾಕಿಸೋ ಥರ ಒಂದು ಮನೋಭಾವನೆ, ಒಂದು ಕಲ್ಪನೆ. ಆ ದೇವರು ನಮ್ಮಲ್ಲಿ ಇದ್ದಾರೆ. ಇವರು ನವದಂಪತಿಗಳು ಇಬ್ಬರು ಸೇರಿ ಒಂದು ತಂದೆ ತಾಯಿ ಸ್ಥಾನ, ಆ ಸ್ಥಾನ ನಿಜವಾಗ್ಲೂ ಒಂದು ಹೆಣ್ಣಿಗೆ ಧಾರೆ ಎರೆಯೋದು, ಒಂದು ಹೆಣ್ಣಿಗೆ ಒಂದು ಶಾಸ್ತ್ರ ಮಾಡೋದು, ಕನ್ಯಾದಾನ ಮಾಡೋದು, ಅದೆಲ್ಲ ಪುಣ್ಯದ ಕೆಲಸ. ಈಗ ನೋಡಿ, ಮತ್ತೆ ಜೀರಿಗೆ ಬೆಲ್ಲ ಆಗಿದಾದಮೇಲೆ, ಆ ಶಾಸ್ತ್ರ ಆದಮೇಲೆ ಈಗ ಮತ್ತೊಮ್ಮೆ ಮಂಗಳಾರತಿ ಮಾಡ್ತಿದ್ದಾರೆ. ಎಷ್ಟು ಚೆನ್ನಾಗಿ ಅಲಂಕಾರ ಆಗಿರ್ಬೋದು. ಒಂದು ವೈಕುಂಠನೇ ಕೆಳಗೆ ಧರೆಗೆ ಇಳಿದು ಬಂದಷ್ಟು ಎಲ್ಲರಿಗೂ ಅವರವರಲ್ಲಿ ಮನಸ್ಸಲ್ಲಿರೋ ಒಂದು ಮನೋಕಾಮನೆಯನ್ನು ಪ್ರಾರ್ಥಿಸಿಕೊಂಡು ಎಲ್ಲರೂ ಕೂತು ಒಂದು ನಿಶ್ಶಬ್ದವಾಗಿ ಆ ದೇವರನ್ನು ಪ್ರಾರ್ಥಿಸ್ತಾ ಇದ್ದಾರೆ. ಎಷ್ಟು ಖುಷಿ ಆಗುತ್ತೆ. ಇವಾಗ ನೋಡಿ, ಕನ್ಯಾದಾನ ಮಾಡೋದಕ್ಕೆ ಅದನ್ನೆಲ್ಲ ಅಣಿ ಮಾಡ್ತಾ ಇದ್ದಾರೆ. ಅಮ್ಮನವ್ರನ್ನ ನರಸಿಂಹಸ್ವಾಮಿಯವರಿಗೆ ಕನ್ಯಾದಾನಕ್ಕೆ ಎಲ್ಲನೂ ಅಣಿ ಮಾಡ್ತಿದ್ದಾರೆ. ಹೂ ಮಾಲೆ ಇದೆ. ನಿಜವಾಗ್ಲೂ ಇದೆಲ್ಲ ಖುಷಿ ತರುವಂಥ ವಿಷಯ ಅಲ್ವಾ? ಎಷ್ಟು ಆ ಚಿಕ್ಕ ವಯಸ್ಸಲ್ಲಿ ಆ ಮಕ್ಕಳು ಆ ಕೂತು ಮಾಡಿದಾಗ ಅದು ಕಣ್ತುಂಬಿಸಿ ನಾವು ನೋಡಿದಾಗ ಅದರಲ್ಲಿ ಬರೋ ಅಂಥ ಒಂದು ಖುಷಿ ಇದೆಯಲ್ಲ, ಆ ದೈವ ಕಳೆ ಆ ಇಬ್ಬರಲ್ಲೂ ಆ ದೈವ ಕಳೆ ಇಬ್ರಿಗೂ ಬಂದು ಸಾಕ್ಷಾತ್ಕರಿಸ್ತಾ ಇರುವಾಗ ಆ ಸ್ಥಾನ, ಆ ಜಾಗ, ಅಲ್ಲಿ ಬಂದಿರೋರು ಕಾತರದಿಂದ ಕಾಯ್ತಾ ಇರೋದು, ಪ್ರತಿಯೊಂದು ಒಂದು ಪಟ್ಟೆ ಪೀತಾಂಬರ ಆಗಿರ್ಬೋದು, ಒಂದು ಶುಭ ಕಾರ್ಯವಾಗಿರುವಂಥ ವಸ್ತುಗಳನ್ನೆಲ್ಲ ನೋಡಿದಾಗ ಅಲ್ಲಿಂದ ವಾತಾವರಣನೇ ಬೇರೆ.
ವೈಕುಂಠನೇ ಧರೆಗೆ ಇಳಿದು ಬಂದಷ್ಟು ಖುಷಿ ಆಗುತ್ತೆ. ಆ ಖುಷಿ ನೋಡೋದಕ್ಕೆ, ಕಣ್ ತುಂಬಿಸ್ಕೊಳ್ಳೋದಕ್ಕೆ ನಾವೇ ಪುಣ್ಯವಂತರು, ನಾವೇ ಧನ್ಯರು. ಇಲ್ಲಿ ಒಂದೊಂದಕ್ಕೂ ಒಂದೊಂದಕ್ಕೂ ಅರ್ಥಪೂರ್ಣವಾಗಿ ನಿಜವಾಗ್ಲೂ ಮಾಡಿದ್ದಾರೆ. ಆ ಮಾಡಿರೋದಕ್ಕೆ ಅದು ಎಷ್ಟು ವರ್ಣನೆ ಮಾಡಿದ್ರೂ ಆಗೋದಿಲ್ಲ. ಈಗ ನೋಡಿ, ಕನ್ಯಾದಾನ ಮಾಡೋದಕ್ಕೆ ಆ ದೇವ್ರಿಗೆ ಈಗ ಅದು ಫಲ ತಾಂಬೂಲ ಇಟ್ಟು, ಆ ಕಾಯಿ ಮೇಲೆ ಹಾಲು ದಕ್ಷಿಣೆ ಇಟ್ಟು, ಆ ದಕ್ಷಿಣೆಯಲ್ಲಿ ಯಾವಾಗ ನಾವು ಮದುವೆಗಳಲ್ಲೆಲ್ಲನೂ ಧಾರೆ ಎರೆದು ಕೊಡ್ತಾರೆ ಅಂತಾರಲ್ಲ, ಧಾರೆ ಎರೆದು ಕೊಡೋ ಅಂಥ ಒಂದು ಇದನ್ನು ಈಗ ಇಲ್ಲಿ ನವ ದಂಪತಿ ಕೈಯಲ್ಲಿ ಮಾಡಿಸ್ತಾರೆ. ಅವ್ರ ಅತ್ತೆ ಕೂತಿದ್ದಾರೆ ಪಕ್ಕದಲ್ಲಿ, ಈ ಕಡೆ ಅಳಿಯನ ಪಕ್ಕ ಅವರು ಹುಡುಗಿ ಅವರ ತಾಯಿ ಕೂತಿದ್ದಾರೆ. ಈಗ ಅಕ್ಷತೆ ಹಾಕಿಸಿ ಮತ್ತು ದಕ್ಷಿಣೆ ಇವಾಗ ಅದು ಇದು ಮಾಡ್ತಿದ್ದಾರೆ ನೋಡಿ. ಗಂಗೆನ ಹಾಕಿ ಆ ತಾಂಬೂಲಕ್ಕೆ ಅಲ್ಲಿ ಮತ್ತು ಇವಾಗ ದಕ್ಷಿಣೆ ಇಡ್ತಾರೆ. ದಕ್ಷಿಣೆ ಇಟ್ಟು ಹಾಲು ಕೊಟ್ಟು ಹಾಲಿಂದ ಕನ್ಯಾದಾನ. ಈಗ ಕನ್ಯಾದಾನ ಮಾಡೋದು ಧಾರೆ ಎರೆದು ಕೊಡ್ತಾರೆ ಗೊತ್ತಾ. ಕನ್ಯಾದಾನ ಮಾಡಾಯಿತು, ಅದನ್ನು ಧಾರೆ ಎರೆಯೋದು. ಇವಾಗ ಹಾಲು ಹಾಕಿ ಎಲ್ಲ ಕೂರಿಸಿ ಗಂಡು ಹೆಣ್ಣು ಕೈ ಮಧ್ಯದಲ್ಲಿ ಇಕ್ಕಿ ಹಾಲು ಎರಿತಾರೆ ಗೊತ್ತಾ, ಧಾರೆ ಎರ್ಕೊಡೋದು ಅಂತಾರಲ್ಲ, ಆ ಶಾಸ್ತ್ರ ಮಾಡ್ತಾಯಿದ್ದಾರೆ. ದೇವರ ಮುಖ ಸಮ್ಮುಖದಲ್ಲಿ ಮಾಡುವಂಥದ್ದು, ದೇವರಿಗೆ ಧಾರೆ ಎರ್ಕೊಡೋದು. ಲಕ್ಷ್ಮೀನಾರಾಯಣನಿಗೆ, ನರಸಿಂಹ ಸ್ವಾಮಿಗೆ, ಅಮ್ಮನವ್ರನ್ನ ಇಬ್ಬರನ್ನೂ ಇವರು ಕನ್ಯಾದಾನ ಮಾಡಿಕೊಡೋದು. ಅದನ್ನು ಪುಣ್ಯ ರಕ್ಷೆ ಅಂದ್ಬಿಟ್ಟು ಅದನ್ನು ಆ ನೀರನ್ನು ಸಹ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡಿದ್ದಾರೆ. ಎಲ್ಲರ ಸಮ್ಮುಖದಲ್ಲೂ ಅಪ್ಪಣೆ ತಗೊಂಡು, ಎಲ್ಲರ ಅಪ್ಪಣೆ ತಗೊಂಡು ಧಾರೆ ಎರೆದು ಕೊಡ್ತಾರೆ. ಈಗ ನೋಡಿ, ಅಮ್ಮನವರಿದು ಧಾರೆ ಎರ್ಕೊಟ್ರು. ಆ ಚಿಕ್ಕ ವಯಸ್ಸಲ್ಲಿ ಅವರು ಅಂಥ ಒಳ್ಳೆ ಶುಭ ಕಾರ್ಯ ಮಾಡ್ತಿದ್ದಾರೆ ಅಂದರೆ ಅವರು ಕೇಳ್ಕೊಂಬಂದಿರೋ ಭಾಗ್ಯ, ಅವರು ಕೇಳ್ಕೊಂಬಂದಿರೋ ಪುಣ್ಯ ಅದು ಎಲ್ರಿಗೂ ಸಹ ಸಿಗೋದಿಲ್ಲ. ಕನ್ಯಾದಾನ, ಧಾರೆ ಎರೆದು ಕೊಡೋದು, ಸ್ವಾಮಿಯವರಿಗೆ ಧಾರೆ ಏರ್ಕೊಡೋ ಅಂಥ ಶಾಸ್ತ್ರ ಆಗಿದೆ ಇಲ್ಲಿ. ಎಷ್ಟು ಎಷ್ಟು ಅದ್ಭುತವಾಗಿದೆ, ಎಷ್ಟು ಮನೋಹರವಾಗಿದೆ. ಇದನ್ನೆಲ್ಲ ನೋಡೋ ಭಾಗ್ಯ ನಮಗೂ ಇದೆ ಅಂದರೆ ನಾವೇ ಪುಣ್ಯವಂತರು. ಈಗ ಮಾಂಗಲ್ಯ ಧಾರಣೆ ಮಾಡೋದಕ್ಕೆ ಈಗ ಅದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದೊಂದು ಶಾಸ್ತ್ರಗಳು ಬೇಗ ಬೇಗ ಮಾಡಿ ಮುಗಿಸ್ತಾರೆ. ಯಾಕಂದರೆ ಜನಗಳಿಗೂ ಸಹ ತೊಂದರೆ ಆಗಬಾರ್ದಲ್ವ, ದೂರ ಭಾರದಿಂದ ಬಂದಿರ್ತಾರೆ. ತುಂಬ ಅದು ಸಂಜೆ ಟೈಮಲ್ಲೇ ಮಾಡೋ ಅಂಥ ಕೆಲಸ ಇದು. ಈ ಕಾರ್ಯ ಸಂಜೆ ಟೈಮಲ್ಲೇ ಗೋಧೂಳಿ ಲಗ್ನದಲ್ಲಿ ಮಾಡೋ ಅಂಥದ್ದು. ಯಾವುದೇ ಒಂದು ರಾಹುಕಾಲ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದು ಏನೂ ಇರೋದಿಲ್ಲ. ಸಂಜೆ ಹೊತ್ತು ಸ್ವಾಮಿಯವ್ರಿಗೂ ಜನಿವಾರ ನೋಡಿ, ಜನಿವಾರನೂ ಸ್ವಾಮಿಯವರಿಗೆ ಹಾಕ್ತಾರೆ.
ನರಸಿಂಹಸ್ವಾಮಿಯವರಿಗೆ ಈಗ ಮಾಂಗಲ್ಯ ಧಾರಣೆ ಮಾಡಿಸೋದಕ್ಕೋಸ್ಕರ ಅದನ್ನು ಎಲ್ಲ ತಾಂಬೂಲದ ಮೇಲೆ ಇಟ್ಟು, ಹಣ್ಣು ಕಾಯಿ ಎಲ್ಲ ಇಟ್ಟು ಈಗ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲನೂ ಪ್ರತಿಯೊಂದೂ ಅರ್ಥಪೂರ್ಣವಾಗಿ ಅದು ನಮ್ಮ ಕಲ್ಪನೆಗೆ ಅದು ಮೀರಿರೋದು. ನಾವು ದೇವರ ಮದುವೆ ನೋಡ್ತೀರಿ ಅಂದರೆ ಅದು ನಾವೆಷ್ಟು ಪುಣ್ಯ ಮಾಡಿರ್ತೀರಿ ಅಲ್ವಾ? ದೇವರಿಗೆ ಒಂದು ಮಾಂಗಲ್ಯ ಧಾರಣೆ ಮಾಡಿಸೋದು ಅದು ನಮ್ಮ ಕಲ್ಪನೆಗೆ ಮೀರಿದ್ದು. ಕಲ್ಪನೆಯಲ್ಲಿ ನಾವು ಆ ದೇವರನ್ನು ನಾವು ಪ್ರಾರ್ಥಿಸ್ತೀರಿ. ನಾವು ನಿಜವಾಗ್ಲೂ ನಾವೇ ಧನ್ಯರು. ನಮ್ಮಲ್ಲಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇವೆಲ್ಲ ಪ್ರತಿಯೊಂದು ಆಚರಣೆ ನಮ್ಮದೆಲ್ಲ ಒಂದು ಏನಿದೆ ಅದು ಈಗ ಬಹುಶಃ ಯಾರಿಗೂ ಸಿಗದೇ ಇರೋವಂಥದ್ದು. ನಾವೇ ಪುಣ್ಯವಂತರು. ಇಂಥ ಒಂದು ಒಳ್ಳೆಯ ಸಂಸ್ಕಾರ ಇರೋವಂಥ ಜಾಗದಲ್ಲಿ ನಾವು ಹುಟ್ಟಿರೋದೇ ನಮ್ಮ ಭಾಗ್ಯ. ಮಾಂಗಲ್ಯಕ್ಕೆ ನೋಡಿ ಅರಿಶಿನ ಕುಂಕುಮ ಎಲ್ಲ ಶುಭಕರವಾಗಿರುವಂಥ ದ್ರವ್ಯಗಳನ್ನೆಲ್ಲ ಇಟ್ಟು ನವವಧು ಕೈಯಲ್ಲಿ ವರನ ಕೈಲಿ ಪೂಜೆ ಮಾಡಿಸಿ ಆ ಮಾಂಗಲ್ಯ ಭಾಗ್ಯ ನೂರು ಕಾಲ ಚೆನ್ನಾಗಿರಲಿ ಅವ್ರಿಗೂ ಅಂತ ಅವರು ಪ್ರಾರ್ಥಿಸಿ, ಬಂದವರು ಪ್ರಾರ್ಥಿಸಿ, ಅವರಲ್ಲೂ ಇರೋವಂಥ ಮನೋಕಾಮನೆಗಳನ್ನೆಲ್ಲನೂ ಭಗವಂತನಲ್ಲಿ ಕೇಳಿಕೊಂಡು ಧೂಪ ದೀಪ ಆರತಿ ಎಲ್ಲ ಮಾಡಿಸಿ ವಧುವರರ ಕೈಲಿ ಮತ್ತೆ ಅದನ್ನು ಮಾಂಗಲ್ಯ ಧಾರಣೆ ಮಾಡಿಸೋದಕ್ಕೆ ಎಲ್ಲರನ್ನು ಅಪ್ಪಣೆ ಕೇಳ್ತಾರೆ. ಈಗ ಮಂಗಳಾರತಿ ಮಾಡಿಸಿದಾಯಿತು ಮಾಂಗಲ್ಯಕ್ಕೆ. ಇವಾಗ ಎಲ್ಲರೂ ಈಗ ಆ ಮಾಂಗಲ್ಯನ ಮುಟ್ಟಿ ನಮಸ್ಕಾರ ಮಾಡ್ತಾರೆ ಇಬ್ಬರೂ ಸೇರಿ. ಆ ಮಾಂಗಲ್ಯ ಧಾರಣೆ ಮಾಡಿಸೋದಕ್ಕೆ ಅವರಲ್ಲಿರೋ ಮನೋಕಾಮನೆ ಎಲ್ಲ ಈಡೇರಲಿ ಅಂತ ನಾವು ಆಶಿಸ್ತೀರಿ. ಅವ್ರಿಗೂ ದೇವರು ಒಳ್ಳೇದು ಮಾಡಲಿ, ಬಂದವ್ರಿಗೂ ಪ್ರತಿಯೊಬ್ರಿಗೂ ನೂರು ಕಾಲ ಚೆನ್ನಾಗಿರಲಿ ಅಂತ ನಾವು ಆಶಿಸಿ ಎಲ್ಲರಿಗೂ ದೇವ್ರ ಕೃಪಾ ಕಟಾಕ್ಷ ಸಿಗಲಿ ಅಂತ ಹಾರೈಸೋಣ. ಪ್ರತಿಯೊಬ್ಬರದು ಅಪ್ಪಣೆ ತಗೊಂಡು ಅವರೂ ಆ ಮಾಂಗಲ್ಯ ಧಾರಣೆ ಮಾಡಿಸೋದು ಭಗವಂತನ ಕೈಲಿ ಮಾಡಿಸೋದು ಅಂದರೆ ಅದು ಏನು ಸುಮ್ಮನೆ ಆದ ಒಂದು ಮಾತಲ್ಲ. ಅದನ್ನು ನಾವು ಕಣ್ಣು ತುಂಬಿಸ್ಕೊತೀರಿ ಅಂದರೆ ಅದು ಇದ್ದಿದ್ದು ಕೇಳಬೇಕಾ ಹೇಳಿ? ಅದು ಅಷ್ಟು ಚೆನ್ನಾಗಿ ಅಷ್ಟು ಅರ್ಥಗರ್ಭಿತವಾಗಿ ಅದು ನಾವು ಕಲ್ಪನೆಗೆ ಊಹೆಗೂ ಮೀರಿದಂಥ ಒಂದು ಪರಿಕಲ್ಪನೆ. ಈಗ ಮಾಂಗಲ್ಯ ಧಾರಣೆ ಮಾಡಿಸ್ತಾ ಇದ್ದಾರೆ. ಸ್ವಾಮಿಯವ್ರ ಕೈಲಿ ಮುಟ್ಟಿಸಿ ಅಮ್ಮನವ್ರಿಗೆ ಕಟ್ಟಿಸ್ತಾರೆ. ಅಮ್ಮನವ್ರಿಗೆ ಕಟ್ಟಿದಾಗ ಅದೇನಾಗತ್ತೆ, ಅದು ಇನ್ನಷ್ಟು ಆನಂದಮಯವಾಗಿರುತ್ತೆ. ಅಮ್ಮನವ್ರಿಗೆ ಭೂದೇವಿ ಶ್ರೀದೇವಿ ಇಬ್ರಿಗೂ ಅದನ್ನು ಮಾಂಗಲ್ಯ ಧಾರಣೆ ಮಾಡಿಸ್ತಾರೆ. ಆ ಧಾರಣೆ ಮಾಡೋದಕ್ಕೆ ಕುತೂಹಲದಿಂದ ನಾವು ತುಂಬ ಗಂಟೆಗಟ್ಟಲೆಯಿಂದ ಕಾಯ್ತಿರ್ತೀವಿ. ಆ ಮಾಂಗಲ್ಯ ಧಾರಣೆ, ಆ ವೀಕ್ಷಣೆಗೆ, ಆ ಒಂದು ಆನಂದಕ್ಕೆ ಭೂ ವೈಕುಂಠನೇ ಆಗಿರ್ಬೋದು ಇದು. ಅಷ್ಟು ಖುಷಿ, ಅಷ್ಟು ಸಂಭ್ರಮ, ಅಷ್ಟು ಕುತೂಹಲ, ಅಷ್ಟು ಆನಂದಮಯವಾಗಿರುತ್ತೆ. ಪ್ರತಿಯೊಂದು ನೋವು, ಕಷ್ಟ, ಸುಖ ಎಲ್ಲ ಮರೆತು ದೇವರಲ್ಲಿ ನಾವು ಲೀನನಾಗಿ, ನಾವು ದೇವರಲ್ಲಿ ಆನಂದಭರಿತವಾಗಿ ನಾವು ದೇವರು ಎಷ್ಟು ಖುಷಿ ಪಡ್ತಾನೆ ಒಂದು ಮದುವೆ ಆಗೋ ಟೈಮಲ್ಲಿ, ಆ ಭಗವಂತ ಯಾವ ರೀತಿ ಇರ್ತಾನೆ ಅದನ್ನೆಲ್ಲ ನಾವು ಊಹೆನಲ್ಲಿ ನಾವು ನೋಡ್ತಾ ಇರ್ತೀವಿ. ಭಗವಂತ ನಮಗೆಲ್ಲ ಮರೆಸ್ಬಿಡ್ತಾನೆ. ಪ್ರತಿಯೊಂದೂ ಏನು ಇಲ್ದಂಗೆ, ಯಾರದೇ ಏನು ಇಲ್ದಂಗೆ, ಯಾವುದು ಬೇಡ, ಈ ಜಗತ್ತು ಶೂನ್ಯ, ಇದೇ ನಮಗೆ ಭಗವಂತನ ಸೇವೆ, ಭಗವಂತನ ಆನಂದ, ಭಗವಂತ ಮಾಡುವ ಒಂದು ಪ್ರತಿಯೊಂದು ಶುಭ ಕೆಲಸಕ್ಕೆ ನಾವು ಪ್ರತಿಯೊಂದರಲ್ಲೂ ಭಾಗಿಯಾಗಬೇಕು ಅನ್ನೋ ಒಂದು ಕಾಮನೆ ಇರುತ್ತೆ. ಆ ಕಾಮನೆ ಹುಟ್ಟಿಸ್ಬಿಡ್ತಾನೆ ಭಗವಂತ. ಆ ಕ್ಷಣಕ್ಕೆ ಎಲ್ಲ ನಶ್ವರ ಅನಿಸುತ್ತೆ, ಭಗವಂತನ ಸೇವೆಯಲ್ಲೇ ಲೀನವಾಗ್ಬಿಡೋಣ ಅನಿಸುತ್ತೆ. ಈಗ ನೋಡಿ, ಭಗವಂತಂದು ಜನಿವಾರ, ಈಗ ಜನಿವಾರ ಹಾಕ್ತಾ ಇದ್ದಾರೆ. ಜನಿವಾರ ಹಾಕಿದಾಗ ಅದು ಭಗವಂತನಿಗೆ ಪರಿಪೂರ್ಣವಾಗಿ ಅವ್ರಿಗೆ ಆಗಿರೋಂಥ ವಿವಾಹ. ಲಕ್ಷ್ಮೀನಾರಾಯಣ ಸಮೇತವಾಗಿರುವಂಥ ದೇವಸ್ಥಾನ, ಪ್ರಸಿದ್ಧವಾದ ದೇವಸ್ಥಾನ, ತುಂಬ ಪ್ರಚಲಿತವಾಗಿರುವ ದೇವಸ್ಥಾನ, ತುಂಬ ಹಳೆಯ ಕಾಲದಿಂದ ಇದೆ. ನಾವು ಚಿಕ್ಕ ವಯಸ್ಸಿಂದನೂ ಸಹ ನೋಡ್ಕೊಂಡು ಬಂದಿದ್ದೀರಿ. ಇದು ಮೆಜೆಸ್ಟಿಕಲ್ಲಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ನಿಂದ ಮುಂದೆ ಬಂದರೆ ಅಲ್ಲಿ ಯಾರೇ ಕೇಳಿದ್ರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಯಾವುದಿದೆ ಅಂದಾಗ ಪ್ರತಿಯೊಬ್ಬರು ಹೇಳೇ ಹೇಳ್ತಾರೆ. ಈಗ ಮಹಾಮಂಗಳಾರತಿ ಆಗಿದೆ, ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಧಾರಣೆ ಆದಮೇಲೆ, ಮಾಂಗಲ್ಯ ಧಾರಣೆ, ಜನಿವಾರ ಧಾರಣೆ ಎಲ್ಲ ಆದಮೇಲೆ ಈಗ ನೋಡಿ ಹೋಮದ ಕುಂಡದಲ್ಲಿ ನೆಲ್ಲಪೂರಿ ಎಲ್ಲ ಹಾಕಿ ಅದೊಂದು ಶಾಸ್ತ್ರ ಮಾಡಿಸ್ತಾರೆ ಗೊತ್ತಾ? ಅದೇನು ಶಾಸ್ತ್ರ ಅಂತ ನನಗೆ ಗೊತ್ತಿಲ್ಲ, ಅದು ಬಾಯಲ್ಲಿ ಹೇಳೋಕ್ಕೆ ಬರ್ತಿಲ್ಲ. ಈಗ ನೋಡಿ ಅದನ್ನು ತೊಗೊಂಡೋಗಿ ಹೋಮದ ಕುಂಡಕ್ಕೆ ಹಾಕ್ತಾರೆ. ಹೋಮದ ಕುಂಡ ಇಲ್ಲಿ ಮುಂದೆ ಇಟ್ಟಿಲ್ಲ ಅವರು, ಆ ಸೈಡು ಆ ಕಡೆ ಒಂದು ಸ್ವಲ್ಪ ಜಾಗ ಇದೆ, ಅಲ್ಲಿಟ್ಟಿದ್ದಾರೆ. ಅಲ್ಲಿ ತೊಗೊಂಡೋಗಿ ಇದನ್ನೆಲ್ಲನೂ ಶುಭ ಫಲಗಳು ಎಲ್ಲನೂ, ನೆಲ್ಲುಪುರಿ, ಆಮೇಲೆ ಹಣ್ಣು, ಕೊಬ್ಬರಿ, ಬೆಲ್ಲ, ದ್ರಾಕ್ಷಿ, ಗೋಡಂಬಿ ಪ್ರತಿಯೊಂದನ್ನು ತೊಗೊಂಡೋಗಿ ಅಲ್ಲಿ ಹೋಮದ ಕುಂಡದಲ್ಲಿ ಹಾಕ್ತಾರೆ. ಇದು ಅಗ್ನಿ ಸಾಕ್ಷಿಯಾಗಿ ನಾನು ಸ್ವೀಕರಿಸಿದ್ದೀನಿ ಅಂತ ನರಸಿಂಹಸ್ವಾಮಿ ಹೇಳೋ ಅಂಥ ಒಂದು ಇದು. ಅದನ್ನು ಸಹ ದಂಪತಿ ಕೈಯಲ್ಲಿ ಮುಟ್ಟಿಸಿ ನಮಸ್ಕಾರ ಮಾಡಿ ಪ್ರತಿಯೊಬ್ಬರ ಕೈಯಲ್ಲೂ ಆಶೀರ್ವಾದ ಥರ ಅವರೆಲ್ಲನೂ ಆಶೀರ್ವದಿಸೋ ಥರ. ನಾವು ವೀಕ್ಷಣೆಗೆ ಬಂದಿರೋದು. ಒಂದು ಮದುವೆಗೆ ನಾವು ಬಂದಾಗ ಮದುವೆಗೆ ನಾವೇನಕ್ಕೆ ಹೋಗ್ತೀರ ಹೇಳಿ? ನಾವೂ ಅವರಿಗೆ ಶುಭ ಕೋರಿ ಆಶೀರ್ವದಿಸೋ ಅಂಥ ಒಂದು ಶುಭ ಕಾರ್ಯ. ದೊಡ್ಡವರೇ ಆಗಿರ್ಬೋದು, ಚಿಕ್ಕವರೇ ಆಗಿರ್ಬೋದು. ಇವಾಗ ಅದು ರಕ್ಷೆ ತೊಗೊಂಡು ಬಂದಿದ್ದಾರೆ. ಅಲ್ಲಿ ಹೋಮದ ಕೊಂಡದಿಂದ ಅದು ರಕ್ಷೆ ತಂದಿದ್ದಾರೆ ನೋಡಿ, ಅದನ್ನೆಲ್ಲ ಇಟ್ಕೊಳ್ತಾ ಇದ್ದಾರೆ.
ಅದನ್ನ ವಧುಗೂ ಸಹ ಇಡ್ತಾ ಇದ್ದಾರೆ. ಎಷ್ಟು ಮುದ್ದಾಗಿದ್ದಾರೆ ನೋಡಿ. ಆ ಕಳೆ, ದೈವಿಕ ಕಳೆ ಬರುತ್ತೆ. ಆ ಖುಷಿ ನೋಡಿ, ಆ ಆನಂದ ನೋಡಿ, ಆ ನೋಡೋದಕ್ಕೆ ಆ ಮಕ್ಕಳು ಕೂತು ಮಾಡಿದಾಗ ನಿಜವಾಗ್ಲೂ ಖುಷಿ ಆಗುತ್ತೆ. ನೂರು ಕಾಲ ಸುಖವಾಗಿ ಆನಂದವಾಗಿ ಅವ್ರ ಮನಸ್ಸಲ್ಲಿರೋದು ಎಲ್ಲ ಈಡೇರಲಿ ಭಗವಂತ ಅಂತ ಹೇಳಿ ನಾವು ಪ್ರಾರ್ಥಿಸ್ತಾ ಇದ್ದೀರಿ. ಈಗ ನೋಡಿ, ಹೂಮಾಲೆ, ಮಾಲೆನ ಬದಲಾಯಿಸೋದು. ಸ್ವಾಮಿಯವರು ಅಮ್ಮನವ್ರಿಗೆ ಹೂಮಾಲೆ ಹಾಕಿ, ಅದು ಒಂದು ಸಹ ಶಾಸ್ತ್ರ. ಆ ಶಾಸ್ತ್ರದಲ್ಲಿ ಪ್ರತಿಯೊಬ್ಬರೂ ಭಾಗಿಯಾಗುವಂಥದ್ದು. ಈಗ ನೋಡಿ, ಹೂಮಾಲೆ ಹಾಕ್ತಾ ಇದ್ದಾರೆ. ಹೂಮಾಲೆ ಹಾಕಿದಾದಮೇಲೆ ಈಗ ಆ ಹೂಮಾಲೆನ ತೆಗೆದು ಸ್ವಾಮಿಯವ್ರ ಕೈಯಲ್ಲಿ ಮುಟ್ಟಿಸಿ ಆ ಹೂಮಾಲೆನ ಅಮ್ಮನವ್ರಿಗೆ ಹಾಕಿಸ್ತಾರೆ. ಇಬ್ರಿಗೂ ಭೂದೇವಿ ಶ್ರೀದೇವಿ ಸಮೇತವಾಗಿದ್ದಾರೆ. ನಿಜವಾಗ್ಲೂ ಖುಷಿ ಆಗತ್ತೆ ಇದೆಲ್ಲ ನೋಡುವಾಗ. ಆ ಮಾಡಿಸಿದವರು ಅವ್ರಿಗೂ ನೂರು ಕಾಲ ಸುಖವಾಗಿ ಚೆನ್ನಾಗಿರಲಿ. ಪ್ರತಿಯೊಂದು ಶ್ರದ್ಧಾ ಭಕ್ತಿಯಿಂದ ಅವರು ಬೆಳಗ್ಗೆಯಿಂದ ಉಪವಾಸ ಇದ್ದು ದೇವರಿಗೆ ಕಲ್ಯಾಣ ಸೇವೆ ಮಾಡಿಸ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಅದೆಲ್ಲ ಖುಷಿಯಾಗತ್ತೆ, ನೋಡೋದಕ್ಕೂ ಆನಂದವಾಗುತ್ತೆ. ನಾವು ಅಲ್ಲೂ ಪಾತ್ರಧಾರಿ ಆದರೆ ಅಂತ ನಮಗೂ ಸಹ ತುಂಬಾ ಆನಂದ ಇದೆ. ನಿಜವಾಗ್ಲೂ ಇದೆಲ್ಲನೂ ಸುಮ್ಮನೆ ಎಲ್ರಿಗೂ ಒಲ್ದು ಬರೋದಿಲ್ಲ. ಇದೆಲ್ಲನೂ ಇದನ್ನು ನೋಡೋದಕ್ಕಾಗಿರ್ಬೋದು, ಮಾಡೋದಕ್ಕಾಗಿರ್ಬೋದು, ಆ ದೇವರ ಸೇವೆಯನ್ನು ನಾವು ತಾಳ್ಮೆಯಿಂದ ಅಷ್ಟು ನಾವು ವೀಕ್ಷಣೆ ಮಾಡ್ತೀರಿ ಅಂದರೆ, ಈ ಬ್ಯುಸಿ ಕಾಲದಲ್ಲೂ ಈಗಿನ ಕಾಲದಲ್ಲೂ ಇದೆಲ್ಲ ಶಾಸ್ತ್ರಬದ್ಧವಾಗಿ ನಡ್ಕೊಂಡು ಬರ್ತಾ ಇದೆ ಅಂದರೆ ಭಾಳ ಖುಷಿ ಆಗುತ್ತೆ ಇದೆಲ್ಲ ನೋಡಿದಾಗ. ಈಗ ಮಂಗಳಾರತಿ ಮಾಡ್ತಾ ಇದ್ದಾರೆ. ಒಂದೊಂದು ಶಾಸ್ತ್ರಕ್ಕೂ ಒಂದೊಂದು ಆರತಿ ಬೆಳಗಿ ಎಲ್ಲರಿಗೂ ಸ್ವೀಕರಿಸೋದಕ್ಕೆ ಎಲ್ಲ ಇದು ಮಾಡ್ತಾರೆ, ಮಂಗಳಾರತಿ ಮಾಡ್ತಾರೆ. ಮತ್ತು ಎಲ್ಲರೂ ಇಲ್ಲಿ ಇವಾಗ ಸ್ವೀಕರಿಸ್ತಾರೆ ಪ್ರತಿಯೊಬ್ಬರೂ. ಎಷ್ಟು ಜನ ಸಮೂಹದಲ್ಲಿ ಆ ನೋಡೋದಕ್ಕೆ ಎಷ್ಟು ಕುತೂಹಲದಿಂದ ಶ್ರದ್ಧಾ ಭಕ್ತಿಯಿಂದ ಕೈ ಜೋಡಿಸಿ ಪ್ರಾರ್ಥಿಸಿ ಅವ್ರ ಮನಸ್ಸಲ್ಲಿರೋ ಮನೋಕಾಮನೆನೆಲ್ಲ ಹೇಳ್ಕೊಳ್ತಾರೆ ಭಗವಂತನಿಗೆ. ಭಗವಂತ ನಮಗೂ ಒಳ್ಳೇದು ಮಾಡಪ್ಪ, ಮದುವೆ ಆಗದೆ ಇರೋರು, ಮಕ್ಕಳಾಗದೇ ಇರೋರು, ವಿದ್ಯೆ ಇಲ್ಲದೆ ಇರೋರು, ವಿದ್ಯೆ ಎಜುಕೇಷನ್ಗಾಗಿರ್ಬೋದು, ಕೆಲಸಕ್ಕಾಗಿರ್ಬೋದು, ಎಲ್ಲ ಮನೋಕಾಮನೆ ಈಡೇರ್ಕೊಳ್ಳೋದಕ್ಕೆ ಪ್ರಾರ್ಥಿಸ್ತಾರೆ. ಈಗ ನೋಡಿ, ರಿಸೆಪ್ಷನ್, ದೇವ್ರಿಗೂ ಸಹ ರಿಸೆಪ್ಷನ್ ಮಾಡ್ತಿದ್ದಾರೆ. ಮಲ್ಲಿಗೆ ಹೂವಿನಲ್ಲಿ ಆ ಸ್ವಾಮಿಯವರಿಗೆ ಅರ್ಚನೆ ಮತ್ತು ಮಲ್ಲಿಗೆ ಹೂವಿನಿಂದನೇ ಅಭಿಷೇಕ ಮಾಡೋ ಥರ ಆನಂದ, ಖುಷಿ ಖುಷಿ ಎಲ್ಲರಿಗೂ ಎಷ್ಟು ಖುಷಿ. ದೇವರು ಫಲ ಇಟ್ಟು ಅವರೂ ನಿಜವಾಗ್ಲೂ ಪ್ರಾರ್ಥಿಸ್ತಾ ಇದ್ದಾರೆ. ಮಲ್ಲಿಗೆ ಹೂವಿನಲ್ಲೇ ಅವರು ದೇವರನ್ನು ಇದು ಆರಾಧಿಸ್ತಾ ಇದ್ದಾರೆ. ಈಗ ನೋಡಿ, ಮಹಾಮಂಗಳಾರತಿ ಕಡೆಯದಾಗಿ ಫಲ ಇಟ್ಟು ಅವರಿಗೆ ನವದಂಪತಿಗಳೆಲ್ಲ ಮತ್ತೆ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿ ಆ ಫಲನ ಅವರು ದಂಪತಿಗಳಿಗೆ ಇಬ್ರಿಗೂ ಕೊಡ್ತಾರೆ. ಆ ಫಲನ ಎತ್ಕೊಂಡೋಗಿ ಅವರೇ ತಿನ್ನಬೇಕಾಗತ್ತೆ. ಇವಾಗ ನೋಡಿ, ಮೆರವಣಿಗೆ ತುಂಬ ಹೊತ್ತಾಗೋಗಿತ್ತು. ಹೊರಗಡೆ ಎಲ್ಲ ಮೆರವಣಿಗೆ ಕರ್ಕೊಂಡು ಹೋಗೋಕ್ಕಾಗಿಲ್ಲ ದೇವ್ರನ್ನ. ಅಲ್ಲೇ ಪ್ರಾಕಾರದಲ್ಲೇನೆ ಮೂರು ಪ್ರದಕ್ಷಿಣೆ ಹಾಕಿ ಅಲ್ಲಿ ದೇವ್ರಿಗೆ ಒಂದು ಮೆರವಣಿಗೆ ಮಾಡಿಸಿದ್ರು. ಪ್ರತಿಯೊಬ್ಬರೂ ಆನಂದಮಯವಾಗಿ ದೇವ್ರಿಗೆ ಪ್ರಾಕಾರ ಸೇವೆ ಮಾಡಿಸಿದ್ರು. ಎಲ್ಲರೂ ಕುತೂಹಲದಿಂದ, ತುಂಬ ಹೊತ್ತಾಗೋಗಿತ್ತು ಬಿಡಿ, ಆಗಲೇ 10 ಗಂಟೆ ಮೇಲೆ, 10, 10:30 ಮೇಲೆ ಆಗೋಗಿತ್ತು. ಎಲ್ಲರಿಗೂ ಮನೆಗೆ ಹೋಗೋ ಒಂದು ಆಲೋಚನೆ, ಒಂದು ಇದು, ಹೋಗಬೇಕು, ಟೈಮ್ ಆಯಿತು. ಯಾಕಂದರೆ ಈಗಿನ ಕಾಲದಲ್ಲಿ ಬ್ಯುಸಿ ಶೆಡ್ಯೂಲಲ್ಲಿ ಪ್ರತಿಯೊಬ್ರಿಗೂ ಒಂದು ಟೈಮ್ ಲಿಮಿಟ್ಸ್ ಇರುತ್ತೆ. ಅದು ಆ ಟೈಮ್ ಆದಮೇಲೆ ಪ್ರತಿಯೊಬ್ರಿಗೂ ಅವ್ರದ್ದೇ ಆದ ದಿನಚರಿಗಳಿಗೆ ಹೋಗ್ಬೇಕಲ್ವ? ಆದ್ದರಿಂದ ಈಗ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ಎಲ್ಲರಿಗೂ ದೇವರು ಭಗವಂತ ಮಂಗಳವನ್ನು ಉಂಟು ಮಾಡಲಿ ಅಂತ ನಾನು ಪ್ರಾರ್ಥಿಸುತ್ತಾ, ಈ ಮಿನಿ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನೇನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. ಇಲ್ಲಿ ನಂದು ಮಿನಿ ವ್ಲಾಗ್, ಒಂದು ದೇವರು, ಒಂದು ಸ್ಮರಣೆ, ಒಂದು ಆರಾಧನೆ, ಒಂದು ಪ್ರಾರ್ಥನೆ, ಇಷ್ಟರಲ್ಲಿ ನಾವು ಮಾಡ್ಬೋದಾದಂಥದ್ದನ್ನು ನಾನು ಮಾಡಿದ್ದೀನಿ. ಎಲ್ಲರಿಗೂ ಹೇಗೆ ಅನ್ನಿಸ್ತು, ನಿಮಗೆಲ್ಲ ಏನು ಅನ್ನಿಸ್ತು ಇದರಿಂದ, ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟು ಮಾಡಿ.